ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಸಕಲೇಶ ಮಾದರಸ, ಕಲ್ಲುಕುರಿಕೆಯ ಅರಸ, ವಚನ ಲೋಕದ ದ್ರಷ್ಟಾರ. ಹನ್ನೆರಡನೇ ಶತಮಾನದ ಶರಣ ಪರಂಪರೆಯಲ್ಲಿ ಸಕಲೇಶ ಮಾದರಸರು ಒಂದು ಪ್ರಮುಖ ಹೆಸರು. ಸಕಲೇಶ್ವರದೇವ ಅಥವಾ ಸಕಳೇಶ್ವರದೇವ ಎಂಬ ಅಂಕಿತನಾಮದಿಂದ ವಚನಗಳನ್ನು ರಚಿಸಿರುವ ಇವರು ಕೇವಲ ಒಬ್ಬ ವಚನಕಾರರಾಗಿರದೆ ತಮ್ಮ ಬದುಕಿನ ಮೂಲಕವೇ ವೈರಾಗ್ಯ ಮತ್ತು ಆಧ್ಯಾತ್ಮಿಕತೆಯ ಆದರ್ಶವನ್ನು ಬಿಂಬಿಸಿದವರು. ಅರಸನಿಂದ ಶರಣನಾದ ಪಯಣ. ಸಕಲೇಶ ಮಾದರಸರು ಕಲ್ಲುಕುರಿಕೆ ಎಂಬ ಊರಿನ ಅರಸರಾಗಿದ್ದರು. ಅವರ ತಂದೆ ಮಲ್ಲಿಕಾರ್ಜುನ ಕೂಡ ಇದೇ ರಾಜ್ಯದ ರಾಜರಾಗಿದ್ದರು. ತಂದೆ ಮಲ್ಲಿಕಾರ್ಜುನರು ವೈರಾಗ್ಯವನ್ನು ತಾಳಿ ರಾಜ್ಯವನ್ನು ಮಾದರಸರಿಗೆ ವಹಿಸಿಕೊಟ್ಟು ಶ್ರೀಶೈಲಕ್ಕೆ ತೆರಳಿದರು. ತಂದೆಯ ಹಾದಿಯನ್ನೇ ಅನುಸರಿಸಿದ ಮಾದರಸರು ಕೆಲವು ವರ್ಷಗಳ ಕಾಲ ನ್ಯಾಯದಿಂದ ರಾಜ್ಯವನ್ನು ಆಳಿದ ನಂತರ ಐಹಿಕ ಸುಖಗಳನ್ನು ತ್ಯಜಿಸಿ ವೈರಾಗ್ಯಮೂರ್ತಿಯಾದರು. ಶ್ರೀಶೈಲದ ಕಡೆಗೆ ಪಯಣ ಬೆಳೆಸಿದ ಅವರು ದಾರಿಯಲ್ಲಿ ಅಂಬೆ ಎಂಬ ಊರಿನಲ್ಲಿ ನೆಲೆ ನಿಂತು ನಿರಂತರ ಶಿವಪೂಜೆಯಲ್ಲಿ ಮಗ್ನರಾದರು. ಶಿವನಿಗೆ ಪ್ರಿಯವಾದ ವೀಣೆಯನ್ನು ನುಡಿಸುತ್ತಾ ಆಧ್ಯಾತ್ಮಿಕ ಬದುಕನ್ನು ನಡೆಸಿದರು. ನಂತರ ಶ್ರೀಶೈಲಕ್ಕೆ ತೆರಳಿ ಅಲ್ಲಿಂದ ಶರಣರ ಕೇಂದ್ರವಾಗಿದ್ದ ಕಲ್ಯಾಣಕ್ಕೆ ಆಗಮಿಸಿ ವಚನ ಕ್ರಾಂತಿಯ ಭಾಗವಾದರು. ವಚನಗಳಲ್ಲಿ ಸಮಾಜಮುಖಿ ಚಿಂತನೆಗಳು. ಸಕಲೇಶ ಮಾದರಸರು ಸುಮಾರು ನೂರ ಮೂವತ್ತ ನಾಲ್ಕು ವಚನಗಳನ್ನು ರಚಿಸಿದ್ದಾರೆ. ಇವರ ವಚನಗಳು ಕೇವಲ ಆಧ್ಯಾತ್ಮಿಕ ಚಿಂತನೆಗಳಿಗೆ ಸೀಮಿತವಾಗದೆ ಸಾಮಾಜಿಕ ಮತ್ತು ತಾತ್ವಿಕ ವಿಷಯಗಳನ್ನು ಒಳಗೊಂಡಿವೆ. ಬಸವಣ್ಣನವರ ಕ್ರಾಂತಿಕಾರಿ ತತ್ವಗಳಾದ ಕಾಯಕ, ದಾಸೋಹ, ಭಕ್ತಿ, ಜಂಗಮ ಮಹತ್ವ ಮತ್ತು ಲಿಂಗಭೇದವಿಲ್ಲದ ಸಮಾನತೆಯಂತಹ ಶರಣತತ್ವಗಳನ್ನು ಇವರ ವಚನಗಳಲ್ಲಿ ಸ್ಪಷ್ಟವಾಗಿ ಕಾಣಬಹುದು. ಅವರ ಭಾಷಾ ಶೈಲಿಯು ಅತ್ಯಂತ ಸರಳ, ನೇರ ಮತ್ತು ಅರ್ಥಪೂರ್ಣವಾಗಿದ್ದು ಸಾಮಾನ್ಯರಿಗೂ ಸುಲಭವಾಗಿ ತಲುಪುವಂತಿತ್ತು. ಇದು ಅವರ ವಚನಗಳನ್ನು ಹೆಚ್ಚು ಜನಪ್ರಿಯಗೊಳಿಸಿತು. ಸಹಧರ್ಮಿಣಿ ನಾಗಮ್ಮನವರ ಕೊಡುಗೆ. ಸಕಲೇಶ ಮಾದರಸರ ಪತ್ನಿಯ ಹೆಸರು ನಾಗಮ್ಮ. ಇವರು ಕೂಡ ಕೇವಲ ಪತ್ನಿಯಾಗಿರದೆ ತಮ್ಮದೇ ಆದ ವಚನಗಳನ್ನು ರಚಿಸಿದ ಪ್ರಸಿದ್ಧ ವಚನಕಾರ್ತಿಯಾಗಿದ್ದರು. ಸಕಲೇಶ ಮಾದರಸ ಪ್ರಿಯ ಸಿದ್ದರಾಮ ಎಂಬ ಅಂಕಿತನಾಮದಲ್ಲಿ ವಚನಗಳನ್ನು ಬರೆದಿರುವ ನಾಗಮ್ಮನವರು ಕಲ್ಯಾಣದಲ್ಲಿ ನಡೆದ ಶರಣರ ಕ್ರಾಂತಿಕಾರಿ ಚಳುವಳಿಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿದ್ದರು. ಅವರು ತಮ್ಮ ವಚನಗಳ ಮೂಲಕ ಕಾಯಕ, ಸಮಾನತೆ ಮತ್ತು ಭಕ್ತಿಯ ತತ್ವಗಳನ್ನು ಗಟ್ಟಿಯಾಗಿ ಪ್ರತಿಪಾದಿಸಿದರು. ಮಾದರಸರಿಗೆ ನಾಗಮ್ಮನವರು ಉತ್ತಮ ಸಹಧರ್ಮಿಣಿಯಾಗಿ ಶರಣ ಚಳುವಳಿಯ ಭಾಗವಾಗಿ ಮಹತ್ವದ ಕೊಡುಗೆ ನೀಡಿದ್ದಾರೆ. ಸಕಲೇಶ ಮಾದರಸರು ಬಸವಣ್ಣ, ಅಕ್ಕಮಹಾದೇವಿ, ಅಲ್ಲಮಪ್ರಭು ಮುಂತಾದ ಹನ್ನೆರಡನೇ ಶತಮಾನದ ಪ್ರಮುಖ ಶರಣರ ಸಮಕಾಲೀನರಾಗಿದ್ದು ಅವರೊಂದಿಗೆ ವಿಚಾರ ವಿನಿಮಯ ಮಾಡಿಕೊಂಡಿರಬಹುದು. ಇವರ ವಚನಗಳು ಕನ್ನಡ ಸಾಹಿತ್ಯದಲ್ಲಿ ವಚನ ಸಾಹಿತ್ಯದ ಒಂದು ಪ್ರಮುಖ ಭಾಗವಾಗಿದ್ದು ಇಂದಿಗೂ ಅವುಗಳ ಅಧ್ಯಯನ ಮತ್ತು ವ್ಯಾಖ್ಯಾನಗಳು ನಡೆಯುತ್ತಿವೆ. ತಮ್ಮ ರಾಜ್ಯವನ್ನು ತ್ಯಜಿಸಿ ವಚನಗಳ ಮೂಲಕ ಜನರನ್ನು ಬೆಳಗಿದ ಸಕಲೇಶ ಮಾದರಸರು ಕನ್ನಡ ಸಾಹಿತ್ಯಕ್ಕೆ ಮತ್ತು ಆಧ್ಯಾತ್ಮಿಕ ಕ್ಷೇತ್ರಕ್ಕೆ ನೀಡಿದ ಕೊಡುಗೆ ಅನನ್ಯವಾದವು. ಧನ್ಯವಾದಗಳು.